ವಿಶ್ವವಿಖ್ಯಾತ ಮೈಸೂರು ದಸರಾ ಹಬ್ಬದಲ್ಲಿ ವಿಶೇಷವಾಗಿ ಎರಡನೇ ದಿನ ಮಹಿಳಾ ದಸರಾವನ್ನು ಉದ್ಘಾಟನೆ ಮಾಡಲಿಕ್ಕೆ ಇವತ್ತು ತಾಯಿ ಚಾಮುಂಡಿ ಆಶೀರ್ವಾದ ತೆಗೆದುಕೊಂಡು ಬಂದಿದ್ದೀನಿ ಸೊ ಭಾಳಷ್ಟು ಅಭಿಮಾನ ಅನಿಸುತ್ತೆ ಯಾಕಂತಂದರೆ ಬರೀ ದೇಶದಲ್ಲಿ ಅಷ್ಟೇ ಅಲ್ಲ ವಿದೇಶದಲ್ಲಿಯೂ ಪ್ರಖ್ಯಾತಿಯನ್ನು ಹೊಂದಿದಂಥ ಈ ಮೈಸೂರು ದಸರಾದಲ್ಲಿ ವಿಶೇಷವಾಗಿ ಮಹಿಳೆಯರಿಗೋಸ್ಕರ ಮಹಿಳಾ ದಸರಾ ಸ್ವಾಭಿಮಾನದ ಹೆಜ್ಜೆಯನ್ನ ಭವಿಷ್ಯದ ಕಡೆ ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇರುವಂತ ಎಲ್ಲಾ ಮಹಿಳೆಯರ ಒಂದು ಸ್ಟಾಲ್ಗಳನ್ನ ಇವತ್ತು ಉದ್ಘಾಟನೆ ಮಾಡಿ ಅವರ ಸ್ವಾಭಿಮಾನಕ್ಕೆ ಇನ್ನೊಂದು ಹೆಮ್ಮೆಯ ಗೆರಿ ಅನ್ನೋ ಹಾಗೆ ಒಂದು ಕಾರ್ಯಕ್ರಮದಲ್ಲಿ ಅವರ ಜೊತೆ ಪ್ರೀತಿ ವಿಶ್ವಾಸವನ್ನ ಹಂಚಿಕೊಂಡು ಹೋಗ್ಲಿಕ್ಕೆ ಬರ್ತಿದ್ದೀನಿ ತುಂಬಾ ಸ್ಪೆಷಲ್ ಇದೆ ಒಂದು ಕಾಲದಲ್ಲಿ ಬರೀ ಮನೆಗಷ್ಟೇ ಸೀಮಿತ ಮಹಿಳೆ ನಾಲ್ಕು ಗೋಡೆ ಮಧ್ಯದಲ್ಲಿ ಸೀಮಿತ ಅನ್ನುವಂಥ ಒಂದು ಕಾಲ ಇತ್ತು ಅದಾದ ಮೇಲೆ ಮಕ್ಕಳನ್ನು ಹೆರುವಂಥದ್ದು ಒಂದು ಕಾಲ ಇತ್ತು ಬಟ್ ಇತ್ತೀಚಿನ ದಿನದಲ್ಲಿ ಪುರುಷ ಪ್ರಧಾನ ಸಮಾಜದಲ್ಲಿ ತಮ್ಮ ಎಲ್ಲರನ್ನು ಹಿಡ್ಕೊಂಡು ಪುರುಷರು ಎಲ್ಲರೂ ಕೂಡ ಮಹಿಳೆಯನ್ನು ಹೊಸ ಹೆಜ್ಜೆ ಇಡುವ ಹಾಗೆ ತಾವು ಕೂಡ ಎಲ್ಲರೂ ಪ್ರೇರಣೆ ಮಾಡ್ತಾ ಇದ್ದೀರ ಇವತ್ತು ವಿಶೇಷವಾಗಿ ಈ ಸ್ಟಾಲ್ಗಳಲ್ಲಿ ಹತ್ತರಿಂದ ಹದಿನೈದು ಸ್ಟಾಲ್ಗಳು ಗ್ರಹಲಕ್ಷ್ಮಿಯ ಉಪಯೋಗ ಮಾಡಿಕೊಂಡು ಮಾಡಿದಂತ ಸ್ಟಾಲ್ಗಳು ನಮ್ಮ ಸರ್ಕಾರದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಆಸೆ ಏನಾಗಿತ್ತು ಅಂತಂದ್ರೆ ಮಹಿಳೆಯರನ್ನ ಸ್ವಾಭಿಮಾನ ಮಾಡ್ಬೇಕು ಸ್ವಾಭಿಮಾನದಿಂದ ಸ್ವಾವಲಂಬನೆ ಜೀವನ ಮಾಡಲಿಕ್ಕೆ ಸೊ ಈ ಒಂದು ಹತ್ತು ಹನ್ನೆರಡು ಸ್ಟಾಲ್ಗಳನ್ನ ನೋಡಿದ್ರೆ ಎಲ್ಲ ಒಂದು ಸ್ವಾರ್ಥಕತೆಯ ಭಾವನೆ ನಮಗೆ ಮೂಡ್ತಾ ಇದೆ ನನಗೆ ಈ ಬಗ್ಗೆ ಏನೂ ಅಷ್ಟು ಜಾಸ್ತಿ ಗೊತ್ತಿಲ್ಲ ಕ್ರೆಡಿಟ್ ಆಗಲಿ ಡಿಸ್ಕ್ರೆಡಿಟ್ ಆಗಲಿ ಹಬ್ಬದ ವಾತಾವರಣದಲ್ಲಿ ರಾಜಕಾರಣ ಇದೀವಿಸ್ತಕರು ಉದ್ಘಾಟನೆಯನ್ನ ಮಾಡಿದ್ರು ಎಲ್ಲವೂ ಕೂಡ ನಿನ್ನೆ ಸರಾಗವಾಗಿ ಬಹಳ ವಿಜೃಂಭಣೆಯಿಂದ ಆಯ್ತು ಬಟ್ ಈಗ ಅದೆಲ್ಲವೂ ಆದ್ಮೇಲೆ ವಿರೋಧ ಮಾಡಿದಂಥವ್ರು ಕೂಡ ಒಪ್ಪುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಒಂದಷ್ಟು ಜನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಯಾರೆಲ್ಲ ವಿರೋಧ ಮಾಡಿದ್ರು ಅಲ್ಲೂ ಕೂಡ ಒಂದಷ್ಟು ಅಕ್ಸೆಪ್ಟೆನ್ಸ್ ಕಾಣಿಸ್ತಾ ಇದೆ ನೋಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಭಾರತ ದೇಶಕ್ಕೆ ಹೆಮ್ಮೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಭಾರತ ದೇಶಕ್ಕೆ ವಿಶೇಷವಾಗಿ ಒಂದು ಮೈನಾರಿಟಿ ಸಮಾಜದಿಂದ ಬಂದಂತ ಒಬ್ಬ ಮಹಿಳೆ ಭೂಕರ್ ಪ್ರಶಸ್ತಿಯನ್ನು ಸಾಹಿತ್ಯ ಲೋಕದಲ್ಲಿ ತೆಗೆದುಕೊಂಡು ಬಂದಿರೋದೇ ಒಂದು ದೊಡ್ಡ ಹಿರಿಮೆ ಗರಿಮೆ ಸಾಹಿತಿಗಳಿಗೆ ಕವಿಗಳಿಗೆ ವಿಶೇಷವಾಗಿ ಸಮಾಜಮುಖಿಯಾಗಿ ಚಿಂತನೆ ಮಾಡುವಂಥವರನ್ನ ಒಂದು ಜಾತಿ ಒಂದು ಬಣ್ಣವನ್ನು ಕಟ್ಟಿ ಆ ಒಂದು ದುರ್ಬಿನ್ ನಿಂದ ನೋಡುವಂಥದ್ದು ನನ್ನ ಮಟ್ಟಿಗೆ ನಾನು ನನ್ನ ಮಟ್ಟಿಗೆ ಅದು ಅಕ್ಷಮ್ಯ ಅಪರಾಧ ಅಂತ ಹೇಳುತ್ತೆ ಹೇಳಲಿಕ್ಕೆ ನಾನು ಬಯಸ್ತೀನಿ ಯಾಕಂತಂದ್ರೆ ಈ ಸಾಹಿತಿಗಳಿಗೆ ನಾವು ಜಾತಿ ಬಣ್ಣ ಎಲ್ಲ ಕಟ್ಟಿಬಿಟ್ರೆ ನಮ್ಮ ಸಾಹಿತ್ಯವನ್ನ ಶ್ರೀಮಂತ ಮಾಡುವಂಥ ಇಂಥವ್ರಿಗೆ ಅದು ಬಹಳ ದೊಡ್ಡ ತಪ್ಪಾಗುತ್ತೆ ಅವರು ನಿನ್ನೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ಈ ಒಂದು ದಸರಾ ಉದ್ಘಾಟನೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ ಯಾರೇ ಆಗ್ಲಿ ಕೂಡ ಅದನ್ನ ಒಪ್ಕೊಂಡಿದ್ದಾರೆ ಒಪ್ಕೊಳ್ಬೇಕಾಗುತ್ತೆ ಜಾತಿ ಸಮೀಕ್ಷೆ ಆರಂಭ ಆಗಿದೆ ಮೇಡಮ್ ಶೈಕ್ಷಣಿಕ ಸಮೀಕ್ಷೆ ಬಟ್ ಆದ್ರೆ ಈಗ ಇರುವಂತಹ ಚರ್ಚೆ ಲಿಂಗೈತ ಕ್ರಿಶ್ಚಿಯನ್ ಪೂರ್ವ ಕ್ರಿಶ್ಚಿಯನ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಅವರು ಸರ್ಕಾರ ಧೋರಣೆ ಮಾಡ್ತಾ ಇದೆ ಇದನ್ನ ಕೈ ಬಿಡಬೇಕು ಅಂತ ಹೇಳಿ ಸಪಕ್ಷಿರು ನಿಮ್ಮದೇ ಪಕ್ಷದ ರಾಜಣ್ಣ ಮಾಜಿ ಸಚಿವರು ನಿನ್ನೆ ಒಂದಷ್ಟು ಆಕ್ರೋಶವನ್ನು ಹೊರಹಾಕುತ್ತಾರೆ ನೋಡಿ ರಾಜಣ್ಣ ಅವರು ಏನು ಮಾತಾಡಿದ್ರು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಬಟ್ ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದ್ರೆ ಇಂತ ಗೊಂದಲಕ್ಕೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಹೀಗಾಗ್ಲೇ ತೆರೆನೇ ಹೇಳಿದಿದ್ದಾರೆ ಕ್ಯಾಬಿನೆಟ್ನಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ ಇದಕ್ಕೆ ಈಗಾಗಲೇ ತೆರೆನೇ ಹೇಳಿದಿದ್ದಾರೆ ಮೇಡಂ ಯೋಜನೆಯಲ್ಲಿ ನಿಮ್ಮ ಜಿಲ್ಲekin ಸಂಬಂಧಪಟ್ಟ ತಿಷ್ಟೋಪಾಣ ಇನ್ನೂ ಬಹಳಷ್ಟು ಜನಕ್ಕೆ ಬಂದೇ ಇಲ್ಲ ನೋಡಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ್ ಜನರಿಗೆ ಇಲ್ಲಿವರೆಗೆ ಇಪ್ಪತ್ತೆರಡು ಕಂತುಗಳನ್ನು ನಾವು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ ಈಗ ಮೂರು ದಿನದ ಹಿಂದೆ ಮತ್ತೆ ಒಂದು ಕಂತು ಅಂದ್ರೆ ಜುಲೈ ತಿಂಗಳ ಕಂತನ್ನ ಬಿಡುಗಡೆ ಮಾಡಿದ್ದೀನಿ ಇನ್ನ ಬಾಕಿ ಇರೋದು ಬರೀ ಆಗಸ್ಟ್ ತಿಂಗಳು ತಮ್ಮ ಒಂದು ಮಾಹಿತಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ ಸೊ ಜುಲೈ ತಿಂಗಳ ಹಣವನ್ನ ಕೂಡ ಯಾಕಂದ್ರೆ ದಸರಾವನ್ನು ಸಾಧ್ಯವಾದಷ್ಟು ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಮೂರು ದಿನದ ಹಿಂದೆ ಬಿಡುಗಡೆ ಮಾಡಿದ್ವಿ ಸೊ ಜುಲೈ ಆಗಸ್ಟ್ ತಿಂಗಳು ಒಂದು ಹಣವನ್ನ ಮಾಡಿದ್ರೆ ಸಂಪೂರ್ಣ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ